ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನನ್ನ ಮ್ಯಾರೇಜ್ ಸ್ಯಾರೀಸ್ ಹಾಗೆ ಬ್ಲೌಸಸ್ ಕಲೆಕ್ಷನ್ಸ್ನ ತಿಳಿಸ್ಕೊಡ್ತೀನಿ. ಹಾಗೆಯೇ ಫುಲ್ ವೀಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟಿಗೆ ನಾನು ಇಲ್ಲಿ ನನ್ನ ರಿಸೆಪ್ಷನ್ ಸ್ಯಾರಿ ಬಂದು ಇದು ತುಂಬಾ ಚೆನ್ನಾಗಿದೆ. ಬ್ಲೌಸ್ ಡಿಸೈನ್ಸ್ ಬಂದು ಇದನ್ನು ನಾನು ಲಾಸ್ಟಿಗೆ ತೋರಿಸ್ಕೊಡ್ತೀನಿ. ಫಸ್ಟು ಸ್ಯಾರಿ ನೋಡೋಣ. ನೋಡ್ತಿದ್ರಲ್ವಾ, ಇದು ನಂದು ರಿಸೆಪ್ಷನ್ ಸ್ಯಾರಿ. ಹಾಗೆ ಬಾರ್ಡರ್ ಕೂಡ ತುಂಬ ಚಿಕ್ಕದಾಗಿದೆ. ಈ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ಅದರಲ್ಲೂ ಇದು ಮಿಂಟ್ ಕಲರ್ ಬಂದಿದೆ, ಇದು ಸೆರ್ಗಿಗೆ, ಅದು ಪಲ್ಲು ಮಾತ್ರ ಬಂದಿರೋದು ಮಿಂಟ್ ಕಲರ್. ಇನ್ನು ಈ ಸ್ಯಾರಿ ಇನ್ಸೈಡ್ ಎಲ್ಲ ಫುಲ್ ರೆಡ್ ಕಲರ್ ಬಂದಿದೆ, ಅದರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ ಆಗಿದೆ, ಅಷ್ಟು ಗ್ರ್ಯಾಂಡ್ ವರ್ಕ್ ಏನಂತ ಅನ್ಸಲ್ಲ ದೂರದಿಂದ ನೋಡಿದ್ರೆ. ನೋಡಿ, ಇದು ಫುಲ್ ಮೇಲೆಲ್ಲ ಫುಲ್ ರೆಡ್ ಕಲರ್ ಬಂದಿದೆ. ಹೀಗೆ ಮೇಲೆ ಪಲ್ಲು ಮಾತ್ರ ಮಿಂಟ್ ಕಲರ್, ಇದೆಲ್ಲ ಫುಲ್ ರೆಡ್. ಕೆಳಗಡೆ ನೆರಿಗೆಗೆಲ್ಲ ಫುಲ್ ರೆಡ್ಡೇ ಬಂದಿದೆ, ಬಟ್ ಮೇಲ್ಗಡೆ ಸೆರ್ಗಿಗೆ ಮಾತ್ರ ಕಲರ್ ಚೇಂಜ್ ಆಗಿದೆ ಅಷ್ಟೇ. ಬಾರ್ಡರ್ ಕೂಡ ಫುಲ್ ಸ್ವಲ್ಪ ಮಿಂಟ್ ಕಲರ್ ಬಂದಿದೆ ಅಷ್ಟೇ. ತುಂಬಾ ಚೆನ್ನಾಗಿದೆ ಕಲರ್ ಬಂದು. ಈಗ ಗ್ರೀನಲ್ಲೇ ದೂರದಿಂದ ನೋಡಿದ್ರೆ ಸ್ವಲ್ಪ ಗ್ರೀನ್ ಕಲರ್ ಥರ ಕಾಣಿಸುತ್ತೆ. ಬ್ಲೌಸ್ ಕೂಡ ಇದೇ ಕಲರ್ ಬಂದಿದೆಯಲ್ವಾ, ಅದರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಿದ್ರಲ್ವಾ, ಇದು ಪಲ್ಲು ನಾನು ತೋರಿಸ್ತಾ ಇರೋದು. ಹಾಗೆ ಇದು ಇನ್ಸೈಡ್ ತೋರಿಸ್ತಾ ಇದ್ದೀನಲ್ವಾ, ಇದು ಒಳಗಡೆ ಸೇರ್ಕೊಳ್ಳುತ್ತೆ. ಅದ್ರ ಮೇಲೆ ಈ ಥರ ರೆಡ್ ತೋರಿಸ್ತೀನಲ್ಲ ಇವಾಗ, ಇದು ನೆರಿಗೆ ಮೇಲ್ಗಡೆ ಕಾಣಿಸುತ್ತೆ. ದೂರದಿಂದ ತುಂಬ ಶೈನಿಂಗ್ ಆಗಿ ಕಾಣಿಸುತ್ತೆ. ಬಿಸಿಲಿಗಂತೂ ತುಂಬ ಒಂಥರ ಡಬಲ್ ಶೇಡ್ ಬರುತ್ತಲ್ಲ, ಆ ಟೈಪಲ್ಲಿ ಕಾಣಿಸುತ್ತೆ. ಇದು ನಾನು ಬಂದು ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ತೊಗೊಂಡಿದ್ದು ಮೈಸೂರಲ್ಲಿ. ಹಾಗೆಯೇ ಕುಚ್ ಬಂದು ಬ್ರೈಡಲ್ ಕುಚ್ಚನ್ನ ಹಾಕ್ಸಿದ್ದೀನಿ ರೆಡ್ ಮತ್ತು ಗ್ರೀನಲ್ಲಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಈ ಸ್ಯಾರಿಗೆ ಅದು ಕಾಂಬಿನೇಷನ್ನು. ನೋಡ್ತಿದ್ರಲ್ವಾ, ಸ್ಯಾರಿ ಫೋಟೋಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಬಟ್ ರಿಯಲ್ ಆಗಿ ಇನ್ನೂ ಚೆನ್ನಾಗಿದೆ. ಇವಾಗ್ಲೂ ಅಷ್ಟೇ ಬೇರೆಯವ್ರ ಸ್ಯಾರಿಗಿಂತ ಈ ಸ್ಯಾರಿನ ನಾನು ಎಲ್ಲಾದರೂ ಹಾಕೊಂಡೋದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಬೇರೆಯವ್ರ ಸ್ಯಾರಿಗೆ ಕಂಪೇರ್ ಮಾಡಿದ್ರೆ. ಅದರಿಂದ ಈ ಸ್ಯಾರಿನ ನಾನು ತೊಗೊಂಡಿದ್ದು. ಹಾಗೆಯೇ ನೈಟ್ ರಿಸೆಪ್ಷನ್ಗೆ ನಾನು ಗೌನ್ ತೊಗೊಂಡಿದ್ದೆ, ಅದನ್ನು ತೋರಿಸಿಲ್ಲ. ನಾನು ಮಾರ್ನಿಂಗ್ ರಿಸೆಪ್ಷನ್ ಸ್ಯಾರಿನ ಮಾತ್ರ ತೋರಿಸ್ತಾ ಇರೋದು ಇದನ್ನು. ಇದ್ರದ್ದು ಬ್ಲೌಸ್ ನೋಡಿ ಯಾವ ಥರ ವರ್ಕ್ ಮಾಡಿಸಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಇದು ರೆಡ್ ಮತ್ತು ಗೋಲ್ಡ್ ಕಲರ್ ಮಾಡಿರೋದು ಮಿಷಿನ್ ವರ್ಕು. ಇಲ್ಲಿ ನೋಡ್ತಿದ್ರಲ್ವ, ರೆಡ್ ಮತ್ತು ಗೋಲ್ಡ್ ಮಾಡಿಸಿರೋದು. ಹಾಗೆಯೇ ಇಲ್ಲಿ ಹ್ಯಾಂಡ್ ವರ್ಕ್ ಕೂಡ ಕೆಳಗಡೆ ಮಾಡಿಸಿದ್ದೀನಿ. ಹ್ಯಾಂಡ್ ವರ್ಕ್ ತುಂಬಾ ಮಾಡಿದ್ದಾರೆ, ಚೆನ್ನಾಗಿದೆ. ಸ್ಟೋನ್ ಎಲ್ಲ ಕೊಟ್ಟು ಮಾಡಿದ್ರು, ಒಂದು ಕೂಡ ಹಾಳಾಗಿಲ್ಲ. ಯಾವ ಥರ ಇದು ಫಸ್ಟು ವರ್ಕ್ ಮಾಡಿಸ್ದಾಗಿತ್ತು ಅದೇ ಥರ ಇದೆ. ಈಗಲೂ ಕೂಡ ಲುಕ್ ಹಾಕೊಂಡ್ರೆ ಅದೇ ಲುಕ್ ಬರುತ್ತೆ. ನೋಡ್ತಿದ್ರಲ್ವ ಬ್ಯಾಕ್ ಸೈಡ್ ಯಾವ ಥರ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ. ಫುಲ್ ಸ್ಟೋನ್ ವರ್ಕೇ ಬ್ಯಾಕ್ ಸೈಡ್ ಮಾಡೋದು, ಯಾವುದೇ ಥರ ಹ್ಯಾಂಡ್ ವರ್ಕ್ನ ಜಾಸ್ತಿ ಮಾಡಿಲ್ಲ, ಸ್ಟೋನ್ ವರ್ಕ್ ಜಾಸ್ತಿ ಮಾಡಿದ್ದಾರೆ. ಇದು ರೌಂಡ್ ನೆಕ್ ಬರುತ್ತಲ್ಲ ಆ ಟೈಪ್ ಬರುತ್ತೆ ಇದು ಥ್ರೆಡ್ಡನ್ನು ಕಟ್ಟಿದ್ರೆ. ನೋಡಿ ಯಾವ ಥರ ಚೆನ್ನಾಗಿದೆಯಾ ಇದು ಸ್ಟೋನ್ ವರ್ಕ್ ಅಂತ ಹೇಳಿ. ಈ ಬ್ಲೌಸಿಗೆ ನಾನು ಫೋರ್ ತೌಸಂಡ್ ಸಮಥಿಂಗ್ ಏನೋ ಕೊಟ್ಟಿದ್ದು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ಅಂತ ಹೇಳಿ. ಇದು ನೋಡಿ ಸ್ಯಾರಿದು ನಾನು ಯಾವುದೇ ಥರ ಪ್ರೈಸ್ನ ಹೇಳಿಲ್ಲ, ಬ್ಲೌಸಿಗೆ ಮಾತ್ರ ಹೇಳ್ತಿರೋದು. ಎಲ್ಲ ಸ್ಯಾರಿದು ಹಾಗೆ ಬ್ಲೌಸ್ದು ಪ್ರೈಸ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇವೆರಡು ಸ್ಯಾರಿ ಮತ್ತು ಬ್ಲೌಸ್ ತೋರಿಸಿದಾಯ್ತಲ್ವ, ಇವಾಗ ನೆಕ್ಸ್ಟು ಸ್ಯಾರಿನ ತೋರಿಸ್ಕೊಡ್ತೀನಿ. ನೋಡಿ, ಇದು ನಂದು ಧಾರೆದು ಸ್ಯಾರಿ. ಇದು ಚೆನ್ನಾಗಿದೆಯಾ ಧಾರೆ ಸ್ಯಾರಿ ಅಂತ. ಇದು ತುಂಬ ವೆಯ್ಟ್ ಇದೆ. ನೋಡಿ, ಫಸ್ಟಿಗೆ ನಾನು ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ಇದು ಬ್ಲೌಸ್ ಸ್ಟಿಚ್ ಮಾಡಿಸಿರೋದು ಯಾವ ಥರ ಮಾಡಿಸಿದ್ದೀನಿ ಅಂತ ಹೇಳಿ. ಇದು ಬ್ಯಾಕ್ ಸೈಡು ನೋಡಿ, ಇದು ಥರ ಗಂಟೆ ಡಿಸೈನ್ನ ಕೊಡಿಸಿದ್ದೀನಿ. ಇದು ಧಾರೆ ಸ್ಯಾರಿ ಅಲ್ವಾ, ಸೊ ಸಿಂಪಲಾಗಿ ವರ್ಕ್ ಮಾಡಿಸಿದ್ದೀನಿ. ಜಾಸ್ತಿ ಏನು ನಾನು ಇದಕ್ಕೆ ವರ್ಕ್ ಮಾಡಿಸಿಲ್ಲ.
ಚೆನ್ನಾಗಿದೆಯಾ ಡಿಸೈನು. ಸೊ ನೋಡಿ, ಇದು ಥ್ರೆಡ್ ಕೊಟ್ಟಿದ್ದೀನಿ ಮಾಮೂಲಿ. ಇದು ಬ್ಯಾಕ್ ಸೈಡು ಸಿಂಪಲ್ಲಾಗಿ ಒಂದು ತ್ರೀ ಲೇಯರ್ ಏನೋ ವರ್ಕ್ ಮಾಡಿದ್ದಾರೆ ಅಷ್ಟೇ. ಸ್ಟಾರ್ಟಿಂಗ್ ಮತ್ತು ಎಂಡಿಗೆ ಹ್ಯಾಂಡ್ ವರ್ಕ್ ಮಾಡಿ ಮಧ್ಯದಲ್ಲಿ ಮಿಷಿನ್ ವರ್ಕ್ ಮಾಡಿದ್ದಾರೆ. ಸೊ ನೋಡ್ತಿದ್ರಲ್ವ ಡಿಸೈನ್ ಚೆನ್ನಾಗಿದೆಯಾ ಅಂತ ಹೇಳಿ. ಇದು ತೋಳಿಗೆ ಹಾಕಿದಾಗ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ಸ್ಟೋನ್ ಎಲ್ಲ ಕೊಟ್ಟಿದ್ದಾರೆ ಹ್ಯಾಂಡ್ ವರ್ಕ್ ಮಾಡಿ. ಇನ್ನೆಲ್ಲ ಮಿಷಿನ್ ವರ್ಕೆ, ಸ್ವಲ್ಪ ಮಾತ್ರ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ ಅಷ್ಟೇ ಈ ಬ್ಲೌಸಿಗೆ. ಚೆನ್ನಾಗಿ ಕಾಣಿಸ್ತಿತ್ತು ಸ್ಯಾರಿ ದಾರೆಯಲ್ಲಿ ಹಾಕಿದಾಗ, ತೋಳಿಗೆ ಚೆನ್ನಾಗಿ ಕೂತಿತ್ತು. ಇದು ಗಂಟೆ ಡಿಸೈನ್ ಕೊಡಿಸಿರೋದು ಮೂರೂ ಕೂಡ. ಹಾಗೆಯೇ ತೋಳಿಗೆ ಹಾಗೆ ಬ್ಯಾಕ್ ಸೈಡ್ ಎರಡೂ ಕೂಡ ಒಂದೇ ಥರ ವರ್ಕ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ ಆಗಿದ್ದರೂ ಚೆನ್ನಾಗಿತ್ತು. ನಾನೇನು ಜಾಸ್ತಿ ವರ್ಕ್ ಏನು ಮಾಡಿಸ್ಲಿಲ್ಲ ಬ್ಲೌಸಿಗೆ, ಸಿಂಪಲ್ ಆಗಿ ಮಾಡಿಸಿದ್ದು. ಇನ್ನು ಸ್ಯಾರಿ ಬಂದು ನೋಡ್ತಿದ್ರಲ್ವ ಯಾವ ಥರ ಇದೆ ಬಾಡಿ, ಹಾಗೆ ಪಲ್ಲು ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದು ನೆರಿಗೆಗೆ ಏನು ಬರುತ್ತೆ ಒಳಗಡೆ ಅದು ಬರುತ್ತೆ. ಇದು ಮೇಲ್ಗಡೆ ಪಲ್ಲು ನೋಡಿ ಫುಲ್ ರೆಡ್ ಬಂದಿದೆ. ಈ ಸ್ಯಾರಿ ಇದು ಪಲ್ಲು ಆದರೆ ಇದು ಒಳಗಡೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ಮೇಲ್ಗಡೆ ಪಲ್ಲು ಮಾತ್ರ ಇದು. ಇದು ಒಳಗಡೆ ನೆರಿಗೆಗೆಲ್ಲ ಏನು ಬರುತ್ತೆ, ಇನ್ನು ಬಾಡಿ ಫುಲ್ ಈ ಥರ ಬಂದಿದೆ. ಇದು ಬಾರ್ಡರ್ ಕೂಡ ಸಿಂಪಲ್ ಆಗಿದೆ, ಚೆನ್ನಾಗಿದೆ ಬಾರ್ಡರ್. ಹಾಗೆಯೇ ನೋಡ್ತಿದ್ರೆ ಫುಲ್ ರೆಡ್ಡೇ ಬಂದಿರೋದ್ರಿಂದ ಒಂಥರ ದಾರೆಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಬಾ ಫೋಟೋಗೆಲ್ಲ ತುಂಬಾ ಕಾಂಟ್ರಾಸ್ಟ್ ಕಲರ್ ಆಗಿ ಕಾಣಿಸ್ತಾ ಇತ್ತು. ನೋಡ್ತಿದ್ರ ಅಲ್ವಾ ಸ್ಯಾರಿ ಇವಾಗ ಹೇಗಿದೆ ಅಂತ ಹೇಳಿ. ಇದಕ್ಕೆ ನಾನು ಜ್ಯುವೆಲರಿ ಸೆಟ್ನ ಹಾಕಿದ್ದೆ ದಾರೆಗೆ. ಅದು ಒಂದು ಆ್ಯಂಟಿಕ್ ಕಲರಲ್ಲಿ ಜ್ಯುವೆಲರಿ ಸೆಟ್ನ ಹಾಕಿದ್ದು. ಫುಲ್ಲು ಗೋಲ್ಡ್ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಿದ್ರು, ಬಟ್ ಆ್ಯಂಟಿಕ್ ಆಪೋಸಿಟ್ ಆಗಿ ಕಾಣಿಸ್ತಾ ಇತ್ತು. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ನಾನು ಸೆಲೆಕ್ಟ್ ಮಾಡಿದ್ದು ತುಂಬಾ ಇಷ್ಟ ಆಯಿತು. ಸೊ ನೋಡ್ತಿದ್ರಲ್ವಾ, ಇದಕ್ಕೆ ನೀವು ಕಂಪೇರ್ ಮಾಡಿದ್ರೆ ಬ್ಲೌಸ್ ಮತ್ತು ಇದು ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಸ್ಯಾರಿ ನೋಡೋಣ. ನೋಡಿ, ಇದು ಬಂದು ವಿಳ್ಯದೆಲೆ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ ನಮ್ಮ ಕಡೆ, ಅದಕ್ಕೆ ಅಂತ ಹೇಳಿ ತಂದಿದ್ದು ನಮ್ಮ ಹಸ್ಬೆಂಡ್ ಮನೆ. ಸೊ ನೋಡ್ತಾ ಇದ್ರಲ್ವ ಯಾವ ಥರ ಇದೆ ಅಂತ ಹೇಳಿ. ಇದು ಸ್ವಲ್ಪ ಸಾಫ್ರಾನ್ ಕಲರ್ ಬಂದಿದೆ ಸ್ಯಾರಿ. ಸೊ ಅದರಿಂದ ಅದು ಮೇಲ್ಗಡೆ ಬ್ಲೌಸಿಗೆ ಸಾಫ್ರಾನ್ ಕಲರಲ್ಲಿ ಕೊಡಿಸಿರೋದು, ಸ್ವಲ್ಪ ಗುಬ್ಬಿ ಮಾತ್ರ. ಇನ್ನು ಕೆಳಗಡೆ ಎಲ್ಲ ಮಾಮೂಲಿ ಬ್ಲೌಸ್ ಕಲರಲ್ಲೇ ವರ್ಕ್ ಮಾಡಿಸಿರೋದು. ಇದು ಬಂದು ಹ್ಯಾಂಡ್ ವರ್ಕ್. ಇದು ಫುಲ್ಲು ಬ್ಲೌಸ್ ಬಂದು ಹ್ಯಾಂಡ್ ವರ್ಕಲ್ಲೇ ಮಾಡಿಸಿರೋದು. ಯಾವುದೇ ಥರ ಮಿಷಿನ್ ವರ್ಕು ಇದರಲ್ಲಿಲ್ಲ, ಸ್ವಲ್ಪನೂ ಕೂಡ ಮಿಷಿನ್ ವರ್ಕಲ್ಲಿ ಮಾಡಿಸಿಲ್ಲ, ಎಲ್ಲ ಫುಲ್ ಹ್ಯಾಂಡ್ ವರ್ಕಲ್ಲೇ ಮಾಡಿಸಿರೋದು. ಬ್ಯಾಕ್ ಸೈಡ್ ಕೂಡ ವರ್ಕ್ ಮಾಡಿರೋದು ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ತೋಳಿಗೆ ಏನು ಗೋಲ್ಡ್ ಕಲರ್ ಸ್ಟೋನಲ್ಲಿ ಮಾಡಿದ್ದಾರೆ, ಅದೇ ಥರ ಬ್ಯಾಕ್ ಸೈಡಲ್ಲಿ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನೋಡ್ತಿದ್ರಲ್ವ ಬ್ಯಾಕ್ ಸೈಡ್ ವರ್ಕ್ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ. ಇದೆಲ್ಲ ಫುಲ್ಲು ಸ್ಟೋನ್ ಟೈಪಲ್ಲಿ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ಸ್ಯಾರಿ ಒಳಗಡೆ ಕಲರ್ ಏನಿದೆ ಅದು ಸಾಫ್ರನ್ ಕಲರ್, ಅದನ್ನು ಗುಬ್ಬಿಗೆ ಕೊಟ್ಟಿದ್ದಾರೆ. ಇನ್ನು ಎಲ್ಲ ಪ್ಲೈನು ಈ ಥರ ಬಫಿ ಮಾತ್ರ ಸ್ಯಾರಿ ಕಲರ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಹತ್ರ ಇರೋ ಎಲ್ಲ ಬ್ಲೌಸಿಗೂ ನಾನು ಹ್ಯಾಂಡ್ ವರ್ಕ್ ಮಾಡಿಸಿಲ್ಲ, ಸ್ವಲ್ಪ ಮಾತ್ರ ಹ್ಯಾಂಡ್ ವರ್ಕ್ ಮಾಡಿಸಿರೋದು, ಇನ್ನೆಲ್ಲದಕ್ಕೂ ಮಿಷಿನ್ ವರ್ಕ್ ಮಾಡಿಸಿದ್ದೀನಿ. ಹಾಗೆಯೇ ನಾನು ಲಾಸ್ಟು ನಾನು ರಿಸೆಪ್ಷನ್ ಸ್ಯಾರಿ ಅಂತ ತೋರಿಸಿದ್ನಲ್ಲ, ಅದು ಬ್ಲೌಸ್ ಕೂಡ ಇದಕ್ಕೆ ಮ್ಯಾಚ್ ಆಗುತ್ತೆ. ಯಾಕಂದರೆ ಇದು ಸ್ಯಾರಿ ಪಲ್ಲು ಆದರೆ ಅದು ಸ್ಯಾರಿ ಪಲ್ಲು ಒಂದೇ ಕಲರ್ ಇರೋದ್ರಿಂದ ಎರಡು ಮ್ಯಾಚ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಈ ಸ್ಯಾರಿ ಆಗಿದೆ ಅಂತ ಹೇಳಿ. ಪಲ್ಲು ಮೇಲ್ಗಡೆ ಇತ್ತಲ್ಲ ಅದೇ, ಇದು ಒಳಗಡೆ ಯಾವ ಥರ ಇದೆ ಸ್ಯಾರಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಾಕ್ಸು ಶೇಪಲ್ಲಿ ಸ್ಯಾರಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿದ್ದೀರಲ್ವ ಫುಲ್ ಪ್ಲೇನ್ ಇದೆ, ಬಾರ್ಡರ್ ಕೂಡ ಯಾವುದೇ ಥರ ಕಲರ್ಸ್ ಇಲ್ಲ, ಸ್ವಲ್ಪ ಲೈಟಾಗಿ ಗೋಲ್ಡ್ ಕಲರ್ ಇದೆ. ಹಾಗೆ ವರ್ಕ್ ಬಂದಿರೋದು ಕೂಡ ಲೈಟಾಗಿ ಗೋಲ್ಡ್ ಕಲರಿಂದ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡ್ರಂತೂ. ಯಾವುದೇ ಥರ ಫುಲ್ ಗ್ರ್ಯಾಂಡ್ ವರ್ಕ್ ಆ ಥರ ಯಾವುದೇ ಥರ ಮಾಡಿಲ್ಲ ಈ ಸ್ಯಾರಿಗೆ. ತುಂಬ ಸಿಂಪಲ್ ಆಗಿದೆ ಸ್ಯಾರಿ. ನೋಡ್ತಿದ್ರ, ಪಲ್ಲುನ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳಿ. ಇದು ಪಲ್ಲುಗೆ ಬರುತ್ತೆ, ತುಂಬಾ ಚೆನ್ನಾಗಿದೆ, ಡೀಸೆಂಟ್ ಆಗಿದೆ ಸ್ಯಾರಿ ಬಂದು. ನೋಡಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂತ ಹೇಳಿ ಪಲ್ಲು ಬಂದು ಸ್ಯಾರಿಗೆ. ಇದು ಸೆರಗು ಬರುತ್ತಲ್ಲ ಅದು, ಇದು ನಾನು ತೋರಿಸ್ತಾ ಇರೋದು ಪಲ್ಲು. ಇದು ಬಾರ್ಡರ್ ನೋಡಿ ಸಿಂಪಲ್ ಆಗಿ ಕೂಡ ಇದೆ ಬಾರ್ಡರ್, ತುಂಬ ವರ್ಕ್ ಏನು ಮಾಡಿಲ್ಲ, ಸಿಂಪಲ್ ಆಗಿ ಬಾಕ್ಸ್ ಟೈಪಲ್ಲಿ ಡಿಸೈನ್ ಇದೆ ಅಷ್ಟೇ ಮಧ್ಯದಲ್ಲೆಲ್ಲ. ಏನೇ ಈ ಸ್ಯಾರಿನ ವೇರ್ ಮಾಡಿದಾಗ ತುಂಬ ಡೀಸೆಂಟಾಗಿ ಕಾಣುತ್ತೆ. ಇದಕ್ಕೆ ಸಿಂಪಲ್ಲಾಗಿ ಒಂದು ಚೋಕರ್ ಮತ್ತು ಒಂದು ಚೈನ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿದ್ರಲ್ವ ಯಾವ ಥರ ಇದೆ ಅಂತ ಹೇಳಿ ಸ್ಯಾರಿನ. ಈ ಸ್ಯಾರಿ ತೊಗೊಳಕ್ಕೆ ಹೋದಾಗ ನಾನು ಸುಮ್ಮನೆ ಹಾಗೇ ಮಿರರ್ ಮುಂದೆ ಇಟ್ಕೊಂಡು ನೋಡಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದರಿಂದ ತಗೊಂಡೆ. ಹಾಗೆಯೇ ಈ ಸ್ಯಾರಿಗೆ ಸಿಂಪಲ್ ಆಗಿ ಕುಚ್ಚನ್ನ ಹಾಕ್ಸಿದ್ದೀನಿ, ತೋರಿಸ್ತಾ ಇದ್ದೀನಿ. ಇದು ಎರಡು ಕಲರಲ್ಲಿ ಕುಚ್ಚನ್ನ ಹಾಕಿದ್ದಾರೆ. ಸ್ಯಾರಿದು ಎರಡು ಕಲರ್ ಏನಿದೆ ಎರಡು ಕಲರ್ಲಲ್ಲೂ ಕೂಡ ಸ್ಯಾರಿ ಕುಚ್ಚನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರಿಗೆ ಕುಚ್ಚು ಬಂದು. ಹಾಗೆಯೇ ಈ ಸ್ಯಾರಿನೂ ಕೂಡ ನಾನು ಕರ್ನಾಟಕ ಸ್ಯಾರಿ ಸೆಂಟರಲ್ಲೇ ತೊಗೊಂಡಿರೋದು ಮೈಸೂರಲ್ಲಿ. ಹಾಗೆಯೇ ಇದು ಕರ್ನಾಟಕ ಸ್ಯಾರಿ ಸೆಂಟರ್ಲಿ ಫಸ್ಟ್ ಫ್ಲೋರಲ್ಲಿ ಹೋಗಿ ಇದೇ ಥರ ಟೈಪಲ್ಲಿ ಸ್ಯಾರೀಸು ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸ್ಯಾರಿನ ನೋಡೋಣ. ಇದು ನೋಡಿ ಹೇಗಿದೆ ಅಂತ ಹೇಳಿ. ಇದು ಪರ್ಪಲ್ ಕಲರ್ ಇದೆ ಪಲ್ಲು ಬಂದು, ಹಾಗೆ ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಬ್ಲೌಸ್ ನೋಡೋಣ ಹೇಗಿದೆ ಅಂತ ಹೇಳಿ. ಈ ಬ್ಲೌಸ್ ಬಂದು ಸಿಂಪಲ್ ಆಗಿ ಮಿಷಿನ್ ವರ್ಕ್ನ ಮಾಡಿಸಿದ್ದೀನಿ. ಗ್ರೀನ್ ಕಲರ್ ಇದೆ ಸ್ಯಾರಿ ಬಂದು ಬಾಡಿ, ಅದರಿಂದ ಗ್ರೀನ್ ಕಲರಲ್ಲಿ ಮಿಷಿನ್ ವರ್ಕ್ನ ಮಾಡಿಸಿದ್ದೀನಿ. ಹಾಗೆ ತೋಳಿಗೂ ಅಷ್ಟೇ ಇಲ್ಲಿ ಗ್ರೀನ್ ಕಲರ್, ಹಾಗೆ ಮಧ್ಯದಲ್ಲಿ ಒಂದು ಸ್ಟೋನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ತೋಳಿಗೆ, ಫುಲ್ ಕವರ್ ಆಗಿ ಬರುತ್ತೆ ಡಿಸೈನ್ ಬಂದು. ನೋಡಿ ಯಾವ ಥರ ಇದೆ ಅಂತ ಹೇಳಿ. ಬ್ಯಾಕ್ ಸೈಡು ಅಷ್ಟೇ ತುಂಬಾ ಚೆನ್ನಾಗಿದೆ ಡಿಸೈನ್. ಹಾಗೆಯೇ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬ್ಯಾಕ್ ಸೈಡ್ ಡಿಸೈನ್ ಅಂತ ಹೇಳಿದ್ರೆ, ನಾವೇನಾದರೂ ಚಿಕ್ಕದಾಗಿ ಪಲ್ಲುನ ಮಾಡಿ ಸ್ಯಾರಿನ ಉಟ್ಟಾಗ ಈ ಬ್ಲೌಸ್ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಿಂದೆಯಿಂದ. ಹಾಗೆ ರೌಂಡ್ ನೆಕ್ಕಲ್ಲಿ ಮಾಡೋದ್ರಿಂದ ಈ ಥರ ಥ್ರೆಡ್ನ ಕಟ್ಟಿದ್ರೆ ಫುಲ್ ರೌಂಡಾಗಿ ಬರುತ್ತೆ ಬ್ಲೌಸ್ ಡಿಸೈನ್ ಬ್ಯಾಕ್ ಸೈಡ್. ಅದರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿದ್ದೀರಾ ಅಲ್ವಾ ಯಾವ ಥರ ಇದೆ ಅಂತ ಹೇಳಿ. ಬ್ಲೌಸ್ ಕೂಡ ತೋಳು ಅಷ್ಟೇ ಗ್ರೀನ್ ಕಲರ್ ಬಂದಿದೆ, ಆದರೆ ಮಧ್ಯದ ಸ್ಟೋನ್ ಇದೆ. ತುಂಬಾ ಸಿಂಪಲ್ ಆಗಿ ಲುಕ್ಕಾಗಿ ಕಾಣಿಸುತ್ತೆ. ಈ ಸ್ಯಾರಿ ತುಂಬ ಶೈನಿಂಗ್ ಆಗಿ ಕಾಣಿಸುತ್ತೆ, ಅದರಿಂದ ಬ್ಲೌಸ್ ಕೂಡ ತುಂಬಾ ಮ್ಯಾಚ್ ಆಗುತ್ತೆ. ನೋಡ್ತಿದ್ರಲ್ವಾ ಬ್ಲೌಸ್ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ. ಇವಾಗ ಫುಲ್ ಸ್ಯಾರಿ ಹೇಗಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನೋಡಿ ಸ್ಯಾರಿ ಪಲ್ಲು ಬಂದು ನಾನಿವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಸ್ಯಾರಿ ಪಲ್ಲುಗೆ ಬರುತ್ತೆ. ಪಲ್ಲು ಮಾತ್ರ ಪರ್ಪಲ್ ಕಲರಲ್ಲಿ ಬರುತ್ತೆ, ಇನ್ನು ಸ್ಯಾರಿ ಫ್ರಂಟ್ ಎಲ್ಲ ಏನಿದೆ ಅದು ಫುಲ್ಲು ಗ್ರೀನಲ್ಲಿ ಬರುತ್ತೆ. ನೋಡ್ತಿದ್ರಲ್ವಾ, ಸ್ಯಾರಿ ಸಿಂಪಲ್ಲಾಗಿ ಚಿಕ್ಕ ಚಿಕ್ಕದಾಗಿ ಡಿಸೈನ್ ಇದೆ, ಅದರಿಂದನೇ ಇದು ಚೆನ್ನಾಗಿ ಕಾಣಿಸೋದು. ಸಿಂಗಲ್ ಪಿನ್ ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಒಳಗಡೆ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ತಾ ಇರೋದು. ನೋಡಿ ಫುಲ್ ಗ್ರೀನ್ ಕಲರ್ ಬಂದಿದೆ, ಫುಲ್ ಸ್ಯಾರಿ ಫುಲ್ ಏನಿದೆ ಅದೆಲ್ಲ ಗ್ರೀನ್ ಬಂದಿರೋದು, ಪಲ್ಲು ಮಾತ್ರ ಪರ್ಪಲ್ ಕಲರ್ ಬಂದಿದೆ. ಹಾಗೆಯೇ ಈ ಸ್ಯಾರಿಲಿ ಹೈಲೈಟ್ ಏನು ಅಂತ ಹೇಳಿದ್ರೆ, ಗ್ರೀನ್ ಕಲರ್ಗೆ ಗೋಲ್ಡ್ ಕಲರ್ ಸ್ವಲ್ಪ ಡಿಸೈನ್ ರೌಂಡ್ ರೌಂಡ್ ಡಿಸೈನ್ ಬಂದಿದೆ. ಹಾಗೆ ಬಾರ್ಡರ್ ಕೂಡ ಪರ್ಪಲ್ ಡಾರ್ಕ್ ಪರ್ಪಲ್ ಆಗಿದೆ, ಗ್ರೀನ್ ಕೂಡ ಡಾರ್ಕಲ್ಲಿ ಇದೆಯಲ್ವಾ, ಅದರಿಂದ ಸ್ಯಾರಿ ತುಂಬಾ ಎದ್ದು ಕಾಣಿಸುತ್ತೆ. ನೋಡಿ ಮಧ್ಯ ಮಧ್ಯೆ ಗೋಲ್ಡ್ ಕಲರ್ ಎಷ್ಟು ಎದ್ದು ಕಾಣಿಸ್ತಾ ಇದೆ ಅಂತ ಹೇಳಿ. ಉಟ್ಕೊಂಡಾಗಲೂ ಕೂಡ ಅಷ್ಟೇ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಿಸಿಲಿಗಂತೂ ತುಂಬ ಒಂಥರ ಕಲರ್ ಶೈನಿಂಗ್ ಆಗಿ ಕಾಣಿಸ್ತಾ ಇರುತ್ತೆ.
ಹಾಗೆಯೇ ಫುಲ್ ಸ್ಯಾರಿ ಕೂಡ ಇದೇ ಥರ ಬಂದಿದೆ. ಇದು ನೆರಿಗೆಗೆ ಬರುತ್ತೆ. ಇದನ್ನು ಫುಲ್ ಸ್ಟ್ರೈಟಾಗಿ ಚೆನ್ನಾಗಿ ಪಿನ್ ಮಾಡಿ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ಯಾವುದಾದ್ರೂ ಫಂಕ್ಷನ್ಗೆ ಹೋಗಬೇಕು ನಾಳೆ ಅಂತ ಹೇಳಿದ್ರೆ ಇವತ್ತೇ ಪಲ್ಲು ಎಲ್ಲ ಮಾಡಿ ನೆರಿಗೆ ಎಲ್ಲ ಮಾಡಿ ಪಿನ್ ಮಾಡಿ ಎತ್ತಿಟ್ಕೊಬಿಟ್ರೆ ನಾಳೆ ಉಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಬಂದು. ಹಾಗೆಯೇ ಈ ಸ್ಯಾರಿ ಬಂದು ಶ್ರೀಮಂತಾಗೆಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಗ್ರೀನ್ ಕಲರ್ ಇರುತ್ತಲ್ಲ ಅದರಿಂದ. ಹಾಗೆಯೇ ಫೋಟೋಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದರಿಂದ ಈ ಸ್ಯಾರಿನ ತಗೊಂಡೆ. ಇದು ಬಂದು ಅಷ್ಟೇ ನಾನು ಕರ್ನಾಟಕ ಸ್ಯಾರಿ ಸೆಂಟರಲ್ಲೇ ತೊಗೊಂಡಿದ್ದು. ನಾನೇನಾದರೂ ಸ್ಯಾರಿ ಕಲೆಕ್ಷನ್ಸ್ ಮಾಡೋದಿದ್ರೆ ನಾನು ಹೋಗೋದೇ ಕರ್ನಾಟಕ ಸ್ಯಾರಿ ಸೆಂಟರ್ಗೆ. ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಸ್ಯಾರೀಸು, ಅದರಿಂದ ಅಲ್ಲಿನೇ ತೊಗೋತೀನಿ. ಈ ಸ್ಯಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಈಗ ನೆಕ್ಸ್ಟು ಸ್ಯಾರಿನ ತೋರಿಸ್ತಾ ಇದ್ದೀನಿ. ಇದು ಬಂದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಈ ಸ್ಯಾರಿನೂ ಕೂಡ ಚೆನ್ನಾಗಿದೆ. ಹಾಗೆಯೇ ಇದ್ರ ಬ್ಲೌಸ್ ನೋಡಿ ಹೇಗೆ ಸ್ಟಿಚ್ ಮಾಡ್ತಿದ್ದೀನಿ ಅಂತ ಹೇಳಿ. ಇದಕ್ಕೆ ಮಿಷಿನ್ ವರ್ಕ್ ಮಾಡಿಸಿರೋದು ನಾನು, ಸಿಂಪಲ್ ಆಗಿ ಮಾಡಿಸಿರೋದು ಮಿಷಿನ್ ವರ್ಕ್ನ. ಇದಕ್ಕೆ ಸಿಂಪಲ್ ಆಗಿ ಮಿಷಿನ್ ವರ್ಕ್ ಮಾಡಿಸಿದ್ದೀನಿ. ನೋಡ್ತಿದ್ರಲ್ವ, ಫ್ರಂಟಿಗೂ ಕೂಡ ಮಿಷಿನ್ ವರ್ಕ್ ಕಂಟಿನ್ಯೂ ಆಗಿದೆ, ಹಿಂದೆ ಮತ್ತು ಫ್ರಂಟಿಗೆ ಮಾತ್ರ ಸ್ವಲ್ಪ ಮಾಡಿಸಿದ್ದೀನಿ. ಹಾಗೆಯೇ ತೋಳಿಗೆ ಏನಿದೆ ಅಲ್ಲಿ ಕೂಡ ಒಂದೇ ಒಂದು ಫ್ಲವರ್ನ ಇಡ್ಸಿದ್ದೀನಿ ಅಷ್ಟೇ. ಬಟ್ ಅಷ್ಟು ಚೆನ್ನಾಗಿ ಈ ಬ್ಲೌಸ್ ನನಗೆ ಕಂಫರ್ಟಬಲ್ ಆಗಿ ಕೂರಲ್ಲ, ಸ್ಟಿಚ್ ಅಷ್ಟು ಚೆನ್ನಾಗಿ ಮಾಡಿಲ್ಲ ಈ ಬ್ಲೌಸ್ದು. ನೋಡ್ತಿದ್ರಲ್ವ ಯಾವ ಥರ ಇದೆ ಅಂತ ಹೇಳಿ ಬ್ಲೌಸು. ಹಾಗೆಯೇ ಈ ಸ್ಯಾರಿ ಹೇಗಿದೆ ಅಂತ ತೋರಿಸ್ತೀನಿ. ಈ ಸ್ಯಾರಿ ಬಂದು ತುಂಬಾ ಚೆನ್ನಾಗಿದೆ. ನೋಡ್ತಿದ್ರಲ್ವ, ಪಲ್ಲು ಬಂದು ಡಾರ್ಕ್ ಪಿಂಕ್ ಬಂದಿದೆ. ಬ್ಲೌಸ್ ಯಾವ ಕಲರ್ ಬಂದಿದೆ ಅದೇ ಥರ ಪಲ್ಲುನೂ ಕೂಡ ಬಂದಿದೆ. ನೋಡ್ತೀವಿ ತುಂಬಾ ಚೆನ್ನಾಗಿದೆ ಪಲ್ಲುನೂ ಅಷ್ಟೇ ಸಿಂಪಲ್ ಆಗಿದೆ, ಹಾಗೆ ಸಾಫ್ಟ್ ಇದೆ ಸ್ಯಾರಿ. ಅದೊಂದು ಇದು ತುಂಬಾ ಇಷ್ಟ ಆಗಿದ್ದು ನನಗೆ ಸ್ಯಾರಿಲಿ. ಹಾಗೆಯೇ ನಾನು ತೋರಿಸ್ತಿದ್ದೀನಿ ಅಲ್ವಾ, ಇದು ಒಳಗಡೆ ಯಾವ ಥರ ಇದೆ ಅಂತೇಳಿ. ಸ್ಯಾರಿ ಫುಲ್ ಇದೇ ಥರ ಬಂದಿದೆ, ಫುಲ್ ಪ್ಲೈನಾಗಿ ತುಂಬ ಸಾಫ್ಟ್ ಇದೆ ಸ್ಯಾರಿ. ನೋಡ್ತಿದ್ರಲ್ವ ಯಾವ ಥರ ಇದೆ ಅಂತ ಹೇಳಿ. ಡಿಸೈನು ಅಷ್ಟೇ ರೌಂಡ್ ಟೈಪಲ್ಲಿ ಡಿಸೈನ್ ಇದೆ. ಇದು ಪಲ್ಲು. ಹಾಗೆ ಇಲ್ಲಿ ತೋರಿಸ್ತಾ ಇರೋದು ಇದು ಒಳಗಡೆ ಬಾಡಿ ಏನು ಬಂದಿದೆ ಆ ಕಲರ್ ಇದು ಮೇಲ್ಗಡೆ. ಸ್ಯಾರಿ ಬಂದು ತುಂಬಾ ಚೆನ್ನಾಗಿದೆ. ನೋಡ್ತಿದ್ರಲ್ವ, ಮಸ್ಟರ್ಡಿ ಕಲರ್. ಬಟ್ ಬ್ಲೌಸು ಸ್ವಲ್ಪ ಚೆನ್ನಾಗಿ ಸ್ಟಿಚ್ ಮಾಡಿಲ್ಲ, ಅದೇ ಪ್ರಾಬ್ಲಮ್ ಆಯಿತು ಈ ಸ್ಯಾರಿಲಿ. ಇವಾಗ ನೆಕ್ಸ್ಟ್ ಸ್ಯಾರಿನ ತೋರಿಸ್ತೀನಿ ನೋಡಿ. ಈ ಸ್ಯಾರಿ ತುಂಬಾ ಸಾಫ್ಟ್ ಆಗಿದೆ. ಹಾಗೆಯೇ ಬ್ಲೌಸ್ ಕೂಡ ಅಷ್ಟೇ, ಇದು ಕೂಡ ಬ್ಲೌಸ್ ರೆಡ್ಡಲ್ಲಿ ಬಂದಿದೆ. ಈ ಸ್ಯಾರಿ ಬ್ಲೌಸ್ನ ಪ್ಲೈನ್ ಆಗಿ ಸ್ಟಿಚ್ ಮಾಡಿಸಿರೋದು. ಬಟ್ ಇಲ್ಲಿ ಏನು ಕಾಣಿಸ್ತಾ ಇದೆ ಡಿಸೈನ್ ಪೂರ್ತಿ ಇದನ್ನೆಲ್ಲ ನಾನೇ ಮಾಡಿರೋದು. ನೋಡ್ತಿದ್ರಲ್ವ, ಇದು ಹ್ಯಾಂಡ್ ವರ್ಕು. ಸಿಂಪಲ್ಲಾಗಿ ಸ್ಟೋನ್ ಚೈನ್ ಎಲ್ಲ ಯೂಸ್ ಮಾಡಿ ಈ ಹ್ಯಾಂಡ್ ವರ್ಕ್ನ ನಾನೇ ಮಾಡಿದೆ ಮನೇಲಿ. ಯಾವ ಥರ ಹ್ಯಾಂಡ್ ವರ್ಕ್ನ ಮಾಡೋದು ಅಂತ ಬೇಕಿದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟು ಬ್ಲೌಸ್ಗೆ ಹ್ಯಾಂಡ್ ವರ್ಕ್ ಮಾಡಿದಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಯಾವ ಥರ ಇದೆ ಅಂತ ಹೇಳಿ. ಇಲ್ಲಿ ಇವಾಗ ಬ್ಲೌಸ್ ಸ್ಲೀವ್ಸ್ ಏನಿದೆ ಇದನ್ನು ಕೂಡ ನಾನೇ ವರ್ಕ್ ಮಾಡಿರೋದು. ಸಿಂಪಲಾಗಿ ಮಾಡಿದ್ದೀನಿ. ಒಂದು ಸ್ಟೋನ್ನ ಪೇಸ್ಟ್ ಮಾಡಿ ಅದಕ್ಕೆ ಬಾಲ್ ಚೈನ್ನ ರೌಂಡಾಗಿ ಪೇಸ್ಟ್ ಮಾಡಿದ್ದೀನಿ ಅಷ್ಟೇ. ಚೆನ್ನಾಗಿದೆ ಅಲ್ವಾ? ಈ ಥರ ಸಿಂಪಲ್ಲಾಗಿ ಬ್ಲೌಸ್ನ ವರ್ಕ್ ಮಾಡಿಸೋಕ್ಕೂ ಕೂಡ ಏಯ್ಟ್ ಹಂಡ್ರೆಡ್ ತೌಸಂಡ್ ತನಕ ತಗೋತಾರೆ. ಬಟ್ ಈ ಥರ ಮನೆಯಲ್ಲಿ ನಾವೇ ಮಾಡೋದ್ರಿಂದ ಅಷ್ಟು ಅಮೌಂಟು ಕೂಡ ಉಳಿಸ್ಬೋದು. ನೋಡಿ ಸಿಂಪಲ್ ಆಗಿದೆ ಬ್ಲೌಸ್ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಬೇಕಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದೇ ಥರ ಬ್ಲೌಸ್ ವರ್ಕ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ ಹೇಗಿದೆ ಅಂತ ಹೇಳಿ. ಸ್ಯಾರಿ ಬಂದು ತುಂಬ ಸಾಫ್ಟಾಗಿದೆ ಸ್ಯಾರಿ, ಹಾಗೆ ವೆಯ್ಟ್ಲೆಸ್ ಇದು ಸ್ಯಾರಿ. ನಾನು ಫಸ್ಟು ನಂದು ಧಾರೆ ಸ್ಯಾರಿ ಯಾವ ಥರ ತೋರಿಸ್ದೆ ಸೇಮ್ ಅದೇ ಥರ ಇದೆ ಇದು ಕೂಡ. ನೋಡಿ ರೆಡ್ ಬಂದಿದೆ ಪಲ್ಲುಗೆ ಫುಲ್. ಇದು ಪಲ್ಲು ನಾನು ಏನು ತೋರಿಸ್ತಾ ಇದ್ದೀನಿ ಇದೆಲ್ಲ ಫುಲ್ ಪಲ್ಲು ಬಂದಿರೋದು. ಹಾಗೆಯೇ ಇಲ್ಲಿ ಒಳಗಡೆ ಏನು ತೋರಿಸ್ತಾ ಇದ್ದೀನಿ ಇದು ಫ್ರಂಟಲ್ಲಿ ಬಂದಿರೋದು. ಇದು ಬಾಡಿ ಏನಿದೆ ಸ್ಯಾರಿದು ಇದು ಫುಲ್ ಈ ಥರ ಬಂದಿದೆ ಕ್ರೀಮ್ ಕಲರಲ್ಲಿ.
ನೋಡಿ, ಬಾರ್ಡರ್ ಕೂಡ ಅಷ್ಟೇ ಎಷ್ಟು ಸಿಂಪಲ್ ಆಗಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ. ಪಲ್ಲು ರೆಡ್ ಬಂದಿದೆ, ಒಳಗಡೆ ಕ್ರೀಮ್ ಕಲರ್ ಬಂದಿದೆ ಅಷ್ಟೇ. ಬ್ಲೌಸ್ ಕೂಡ ರೆಡ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿದೆ. ನೋಡಿ, ಫುಲ್ ಈ ಥರ ಫೋಲ್ಡ್ ಮಾಡಿದ್ರು ಕೂಡ ಅಷ್ಟೇ ತುಂಬಾ ಎಷ್ಟು ಸಾಫ್ಟಾಗಿ ಕೂರ್ತಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿದೆ ಸ್ಯಾರಿ ಬಂದು. ನಾನು ನಿಮಗೆ ಇನ್ನೊಂದು ಸ್ಯಾರಿನ ತೋರಿಸ್ತೀನಿ. ನಾನು ಆಲ್ರೆಡಿ ಈ ಸ್ಯಾರಿನ ತೋರಿಸಿದ್ದೀನಿ, ಆ ಸ್ಯಾರಿನೂ ಕೂಡ ತೋರಿಸ್ತೇನೆ. ನೋಡಿ, ಇದು ನಂದು ಧಾರೆ ಸ್ಯಾರಿ. ಇದು ಇದು ಸೇಮ್ ಸಿಮಿಲರ್ ಇದೆ, ಬಟ್ ಬಾರ್ಡರು ಕೂಡ ಅಷ್ಟೇ. ಬಟ್ ಇದು ಲೈಟ್ ಕಲರ್ ಇದೆ, ಇದು ಡಾರ್ಕ್ ಕಲರ್ ಇದೆ ಅಷ್ಟೇ. ನೋಡಿ ಯಾವ ಥರ ಇದೆ ಅಂತ ಸ್ಯಾರಿ. ಹಾಗೆ ಈ ಸ್ಯಾರಿಲಿ ಸ್ಮಾಲ್ ಸ್ಮಾಲ್ ಡಿಸೈನ್ಸ್ ಕೊಟ್ಟಿದ್ದಾರೆ. ಹಾಗೆ ಇದು ತುಂಬ ಲೈಟ್ ಕಲರ್ ಇದೆ, ಅದರಿಂದ ಎರಡು ಕೂಡ ಚೆನ್ನಾಗಿದೆ ಸ್ಯಾರಿ. ನನಗೆ ಎರಡು ತುಂಬಾ ಇಷ್ಟ. ಬಟ್ ಇದನ್ನು ಅಮ್ಮಂಗೆ ಅಂತ ಹೇಳಿ ತೊಗೊಂಡಿದ್ದು, ಅವ್ರು ಇಟ್ಕೊಳ್ಳಿಲ್ಲ ಅಂತ ಹೇಳಿ ನಾನೇ ಈ ಸ್ಯಾರಿನ ಇಟ್ಕೊಂಡೆ. ನೋಡ್ತಿದ್ರೆ ಎಲ್ಲ ಸ್ಯಾರಿನೂ ಇವಾಗ ತೋರಿಸ್ತಾ ಇದ್ದೀನಿ ಒಂದು ಕಡೆಯಿಂದ. ಇದು ಎರಡನೇ ಸ್ಯಾರಿ, ನಾನು ಧಾರೆಗೆ ಅಂತ ಹೇಳಿ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ ಆ ಸ್ಯಾರಿ. ಇವಾಗ ಒಂದು ಕಡೆಯಿಂದ ಎಲ್ಲ ಸ್ಯಾರಿನೂ ತೋರಿಸ್ತಾ ಇದ್ದೀನಿ. ನಾನು ತೋರಿಸಿದ ಎಲ್ಲ ಸ್ಯಾರಿನೂ ಇದರಲ್ಲಿದೆ. ನಿಮಗೇನಾದರೂ ಯಾವುದಾದ್ರೂ ಸ್ಯಾರಿದು ಪ್ರೈಸ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಸ್ಯಾರಿದು ಕೂಡ ಪ್ರೈಸ್ ಹಾಕಿರ್ತೀನಿ ನೋಡಿ. ಹಾಗೆಯೇ ಈ ಸ್ಯಾರಿ ಎಲ್ಲ ಕೂಡ ಕರ್ನಾಟಕ ಸ್ಯಾರಿ ಸೆಂಟರಲ್ಲೇ ತೊಗೊಂಡಿದ್ದು. ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಒಂದು ಬಿಟ್ಟು ಎಲ್ಲ ಚೆನ್ನಾಗಿದೆ. ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ಹೋಗಿ ಒಂದ್ಸಲ ನೋಡಿ. ಸೆಕೆಂಡ್ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲಿ ತುಂಬಾ ಚೆನ್ನಾಗಿರುವಂತಹ ಸ್ಯಾರೀಸ್ ಇದೆ. ನಾನು ಇದನ್ನು ಅಲ್ಲೇ ತೊಗೊಂಡಿದ್ದು. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನೆಟ್ಟೆಡ್ ಸ್ಯಾರೀಸ್ ಹಾಗೆ ಬೇರೆ ಥರ ಸ್ಯಾರೀಸ್ದು ವೀಡಿಯೋ ಮಾಡಿ ಹಾಕ್ತೀನಿ. ಇದು ಬರೀ ನನ್ನ ಬಾರ್ಡರ್ ಸ್ಯಾರೀಸ್ ಅಷ್ಟೇ. ಸೊ ಅದರಿಂದ ಇಷ್ಟು ಮಾತ್ರ ತೋರಿಸಿದ್ದೀನಿ ನನ್ನ ಮ್ಯಾರೇಜ್ ಸ್ಯಾರೀಸ್ ಇದೆಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.